Hi friends, welcome to my channel. ಇವತ್ತು ನಾನು ಮಾಡುತ್ತಿರುವ ರೆಸಿಪಿ ರವೆ ನುಚ್ಚಿನ ಉಪ್ಪಿಟ್ಟು ಮಾಡಿಕೊಳ್ಳುವುದಕ್ಕೆ ಹಾಗೂ ರವೆ ಇಡ್ಲಿ ಮಾಡುವುದಕ್ಕೆ ತುಂಬಾ ಸುಲಭವಾದ ರೆಸಿಪಿಯಾಗಿರುತ್ತೆ. ಓನ್ಲಿ ಫೈವ್ ಮಿನಿಟ್ಸಲ್ಲಿ ಮಾಡಬಹುದು. ಕೆಲಸಕ್ಕೆ ಹೋಗುವವರಿಗೆ ಇದು ತುಂಬಾ ಈಸಿಯಾದ ರೆಸಿಪಿಯಾಗಿರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪ್ಲೀಸ್. ಒಂದೂವರೆ ಕೆ ಜಿ ಉಪ್ಪಿಟ್ಟು ರವೆಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಕರಿಬೇವು, ಹಸಿಮೆಣಸಿನಕಾಯಿ, ಒಣ ಮೆಣಸಿನಕಾಯಿ, ಉದ್ದಿನಬೇಳೆ ಹಾಗೂ ಕಡಲೆಬೇಳೆಯನ್ನು ತೆಗೆದುಕೊಂಡಿದ್ದೇನೆ. ಒಂದು ಪಾತ್ರೆಗೆ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಇದಕ್ಕೆ ಎರಡು ಟೇಬಲ್ ಸ್ಪೂನಿನಷ್ಟು ತುಪ್ಪ ಹಾಕಿಕೊಳ್ಳಿ. ಇದು ಚೆನ್ನಾಗಿ ಕಾಯಲು ಬಿಡಿ. ಹಾಗೆ ಮೂರು ಚಿಟಿಕೆಯಷ್ಟು ಸಾಸಿವೆಯನ್ನು ಹಾಕಿಕೊಳ್ಳಬೇಕು. ಇದು ಚೆನ್ನಾಗಿ ಕಾದ ನಂತರ ಇದಕ್ಕೆ ನಾವು ಸಣ್ಣದಾಗಿ ಕಟ್ ಮಾಡಿಟ್ಟುಕೊಂಡ ಹಸಿಮೆಣಸಿಕಾಯನ್ನು ಹಾಕಿಕೊಳ್ಳಬೇಕು. ಕರಿಬೇವನ್ನು ಹಾಕಿಕೊಳ್ಳಬೇಕು. ಕಟ್ ಮಾಡಿಟ್ಟುಕೊಂಡ ಒಣ ಮೆಣಸಿಕಾಯನ್ನು ಹಾಕಿಕೊಳ್ಳಬೇಕು. ಇದನ್ನು ಸ್ವಲ್ಪ ಫ್ರೈ ಮಾಡಿ. ಇದು ಈ ಥರದಲ್ಲಿ ಫ್ರೈ ಆದ ಮೇಲೆ ಇದಕ್ಕೆ ಮೂರು ಟೇಬಲ್ ಸ್ಪೂನ್ ಕಡಲೆಬೇಳೆಯನ್ನು ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡಿ. ಇದಕ್ಕೆ ಮೂರು ಟೇಬಲ್ ಸ್ಪೂನ್ ಉದ್ದಿನ ಬೇಳೆಯನ್ನು ಹಾಕಿಕೊಳ್ಳಿ. ನಿಮಗೆ ಬೇಕಾದರೆ ಗೋಡಂಬಿಯನ್ನು ಹಾಕಿಕೊಳ್ಳಬಹುದು. ಇದು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಬೇಕು. ಇದು ಕಂದು ಬಣ್ಣ ಬರುವ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇರಿ. ನೋಡಿ, ಇವಾಗ ಈ ಮಸಾಲ ರೆಡಿಯಾಗಿದೆ. ಇದಕ್ಕೆ ಒಂದೂವರೆ ಕೆ ಜಿ ರವೆಯನ್ನು ಹಾಕಿಕೊಳ್ಳಬೇಕು. ಸಣ್ಣ ಉರಿಯಲ್ಲಿ ಇದನ್ನು ಫ್ರೈ ಮಾಡ್ತಾ ಇರಬೇಕು. ತಳ ಅಂಟದ ಹಾಗೆ ಫ್ರೈ ಮಾಡ್ತಾ ಇರಿ. ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಿ. ಇದು ಎಂಟು ನಿಮಿಷದವರೆಗೆ ಟೈಮ್ ಆಗುತ್ತೆ. ಸ್ವಲ್ಪ ನೀವು ಎಷ್ಟು ಚೆನ್ನಾಗಿ ಹುರಿದುಕೊಳ್ಳುತ್ತೀರೋ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ಮಾಡುವುದಕ್ಕೆ, ರವೆ ಇಡ್ಲಿ ಮಾಡುವುದಕ್ಕೆ ತುಂಬಾ ಸುಲಭವಾಗಿ ಬರುತ್ತೆ. ನೋಡಿ, ಹೀಗೆ ಈ ಥರದಲ್ಲಿ ಫ್ರೈ ಆಗ್ತಾ ಇರಬೇಕು. ಇದು ಸ್ವಲ್ಪ ಲೈಟ್ ಕಂದು ಬಣ್ಣ ಬರುವ ತನಕ ಫ್ರೈ ಮಾಡಬೇಕು. ಇದಕ್ಕೆ ಮೂರು ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿಕೊಳ್ಳಿ. ಉಪ್ಪನ್ನು ಹಾಕಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಚೆನ್ನಾಗಿ ಕಲಿಸ್ತಾ ಇರಿ. ಈ ಥರದಲ್ಲಿ ಮಾಡಿಟ್ಟುಕೊಂಡು ಇದನ್ನು ನೀವು ಒಂದು ಡಬ್ಬಲ್ಲಿ ಹಾಕಿಕೊಂಡು ಮೂರು ತಿಂಗಳವರೆಗೆ ಯೂಸ್ ಮಾಡಿಕೊಳ್ಳಬಹುದು. ಇದು ಐದು ನಿಮಿಷದಲ್ಲಿ ನಿಮಗೆ ಉಪ್ಪಿಟ್ಟು ಈಸಿಯಾಗಿ ಉಪ್ಪಿಟ್ಟು ಮಾಡಿಕೊಳ್ಳಬಹುದು. ತುಂಬ ಸುಲಭವಾದ ರವೆ ಮಿಕ್ಸ್ ಆಗಿರುತ್ತೆ. ನೋಡಿ, ಇವಾಗ ಈ ಥರದಲ್ಲಿ ಮಾಡಿಟ್ಟುಕೊಂಡು ಇದು ಮಕ್ಕಳಿಗೆ ಹಾಗೂ ಆಫೀಸ್ಗೆ ಹೋಗುವವರಿಗೆ ತುಂಬಾ ಈಸಿ ಇರುತ್ತೆ. ಹಾಸ್ಟೆಲ್ಲು ಪಿ ಜಿಯಲ್ಲಿರುವ ಮಕ್ಕಳಿಗೆ ಇದನ್ನು ಮಾಡಿ ಕಳಿಸಿದರೆ ಬಿಸಿ ನೀರಲ್ಲಿ ಹಾಕಿಕೊಂಡು ಮೂ ಐದು ನಿಮಿಷದಲ್ಲಿ ಅವರು ಇದನ್ನು ತಿನ್ನಬಹುದು. ತುಂಬಾ ಸುಲಭವಾದ ರೆಸಿಪಿ ಆಗಿರುತ್ತೆ. ನೋಡಿ, ಇವಾಗ ಮೂರು ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೇನೆ. ಅದು ಚೆನ್ನಾಗಿ ಕಾಯಲು ಬಿಡಬೇಕು. ಇವಾಗ ನೋಡಿ, ಈ ನೀರು ಕುದೀತಾ ಇದೆ. ಕುದಿಯುವ ನೀರಿಗೆ ನಾವು ಯಾವ ಗ್ಲಾಸಲ್ಲಿ ನೀರು ಹಾಕಿಕೊಂಡಿದ್ದೆವೋ ಅದೇ ಗ್ಲಾಸ್ ಅಳತಿ ರವವನ್ನು ಹಾಕಿಕೊಳ್ಳಬೇಕು. ಇದನ್ನು ಸ್ವಲ್ಪ ಕೈಯಾಡಿಸಿ ಒಂದು ಮುಚ್ಚಳವನ್ನು ಮುಚ್ಚಿಡಿ. ಓನ್ಲಿ ಐದು ನಿಮಿಷ ಮುಚ್ಚಿದರೆ ಸಾಕು, ನಿಮಗೆ ತುಂಬಾ ಟೇಸ್ಟಿಯಾದ ಉಪ್ಪಿಟ್ಟು ರೆಡಿಯಾಗುತ್ತೆ. ಇದಕ್ಕೆ ಈರುಳ್ಳಿ ಏನೂ ಹಾಕಿಲ್ಲ, ನಾರ್ಮಲ್ ಉಪ್ಪಿಟ್ಟಾಗಿರುತ್ತೆ. ತುಂಬಾ ಟೇಸ್ಟಿಯಾದ ಉಪ್ಪಿಟ್ಟು ರೆಡಿಯಾಗಿದೆ. ಇದಕ್ಕೆ ಈರುಳ್ಳಿ ಏನೂ ಯೂಸ್ ಮಾಡದೆ ಮಾಡಿದು ಮಾಡಿರುವ ರವೆ ಉಪ್ಪಿಟ್ಟು ಇವಾಗ ತುಂಬಾ ಟೇಸ್ಟಿಯಾದ ಉಪ್ಪಿಟ್ಟು ರೆಡಿಯಾಗಿದೆ. ಇವಾಗ ಈರುಳ್ಳಿ ಹಾಕಿ ಐದು ನಿಮಿಷದಲ್ಲಿ ಮಾಡುವ ಉಪ್ಪಿಟ್ಟು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಮೂರು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಇದು ಚೆನ್ನಾಗಿ ಕಾದ ನಂತರ ಇದಕ್ಕೆ ಒಂದು ಈರುಳ್ಳಿಯನ್ನು, ಸಣ್ಣದಾಗಿ ಹೆಚ್ಚಿದ ಈರುಳ್ಳಿಯನ್ನು ಹಾಕಿಕೊಂಡು ಸ್ವಲ್ಪ ಕಂದು ಬಣ್ಣ ಬರುವವರೆಗೆ ಫ್ರೈ ಮಾಡ್ತಾ ಇರಬೇಕು. ಇದಕ್ಕೆ ಮೂರು ಗ್ಲಾಸು ಹಾಕಿ ನೀರನ್ನು ಹಾಕಿಕೊಳ್ಳಬೇಕು. ನಿಮಗೆ ಸ್ವಲ್ಪ ಇನ್ನೂ ನೀರಿನ ಥರ ಗಟ್ಟಿ ಇಲ್ಲದ ಹಾಗೆ ಬರಬೇಕಾದರೆ ಇನ್ನೂ ಹಾಫ್ ಗ್ಲಾಸ್ ನೀರು ಹಾಕಿಕೊಳ್ಳಿ. ಇಲ್ಲ ಉದುರಾಗಿ ಬರಬೇಕಂದ್ರೆ ಮೂರು ಗ್ಲಾಸ್ ಅಷ್ಟೇ ಸಾಕು. ಇದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಕುದಿಯಲು ಬಿಡಬೇಕು. ಇದಕ್ಕೆ ಯಾವ ಕಪ್ಪಿನ ನೀರು ತಗೊಂಡಿರುತ್ತೀವೋ ಅದೇ ನೀರಿನ ಅಳತೆಯಲ್ಲಿ ರವೆಯನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ನಿಮಿಷ ಬೇಯಲು ಬಿಡಿ ಸಾಕು. ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಿ. ಇವಾಗ ನೋಡಿ, ಈರುಳ್ಳಿ ಹಾಕಿದ ಉಪ್ಪಿಟ್ಟು ಐದೇ ಐದು ನಿಮಿಷದಲ್ಲಿ ರೆಡಿಯಾಗಿದೆ. ಈ ರವನ್ನು ಈ ಥರದಲ್ಲಿ ಹುರಿದು ಮೂರು ತಿಂಗಳವರೆಗೆ ಸ್ಟಾಕ್ ಮಾಡಿ ಇಟ್ಟುಕೊಳ್ಳಬಹುದು. ಒಂದು ಡಬ್ಬದಲ್ಲಿ ಹಾಕಿ ಇಟ್ಟುಕೊಂಡರೆ ನಿಮಗೆ ಈಸಿಯಾಗಿ ಯಾವ ಟೈಮ್ ಬೇಕೋ ಆ ಟೈಮಲ್ಲಿ ರವೆ ಉಪ್ಪಿಟ್ಟು ಅಥವಾ ರವೆ ಇಡ್ಲಿ ಮಾಡಿಕೊಳ್ಳಬಹುದು ಸುಲಭವಾಗಿ. ನಿಮಗೆ ಯಾವಾಗ ಫ್ರೀ ಇರುತ್ತೋ ಆವಾಗ ಮಾಡಿಕೊಳ್ಳಬಹುದು. Thank you and subscribe please friends.